ಇವತ್ತಿನ ವಿಡಿಯೋದಲ್ಲಿ ನಾವು ಡ್ರಾಫ್ಟ್ ಪೇಬಿಲ್ಲನ್ನು ವ್ಯೂ ಮಾಡುವಂತಹ ವಿಧಾನವನ್ನು ನೋಡೋಣ. ನೋಡಿ, ನಾನು ಗೂಗಲ್ನಲ್ಲಿ HRMS ಅನ್ನು ಸರ್ಚ್ ಮಾಡಿ HRMS ವೆಬ್ಸೈಟನ್ನು ತಲುಪ್ತಾ ಇದ್ದೇನೆ. HRMS ಲಾಗಿನ್ಗೆ ನೀವು ನಿಮ್ಮ ಯೂಸರ್ ID, password ಮತ್ತು ನೀಡಿರುವ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ನಿಮಗೆ HRMS ಸಂಬಂಧಪಟ್ಟ, K2ಗೆ ಸಂಬಂಧಪಟ್ಟ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನೋಡಿ ಸ್ನೇಹಿತರೆ, ನಾನು ಕ್ಯಾಪ್ಚಾ ಎಂಟರ್ ಮಾಡಿದ್ದೇನೆ. ಈಗ ಲಾಗಿನ್ ಬಟನನ್ನು ಕ್ಲಿಕ್ ಮಾಡಿದ್ದೇನೆ. ನೋಡಿ, ನೀವು ಮುಖ್ಯ ಪರದೆಯಲ್ಲಿದ್ದೀರಿ. ಇಲ್ಲಿ ಪೇರೋಲ್ ಎನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ತದನಂತರ View Draft Pay Bill ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ. ಇಲ್ಲಿ ನೀವು ನೋಡಬಹುದು ಎಸ್ಟಾಬ್ಲಿಷ್ಮೆಂಟ್ ನಂಬರ್, ಮಂತ್ ಮತ್ತಿತರ ಮಾಹಿತಿಗಳಿವೆ. ನೀವು ಇದನ್ನು ಒಂದೊಂದಾಗಿ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ View Draft Pay Bill ಎನ್ನುವ ಆಪ್ಷನ್ ಕ್ಲಿಕ್ ಮಾಡಿ. ನೋಡಿ, ನಾನು ಮೊದಲು ಹೆಡ್ ಆಫ್ ಅಕೌಂಟ್, ಮಂತ್ ಮತ್ತು ಇಲ್ಲಿ ಎಸ್ಟಾಬ್ಲಿಷ್ಮೆಂಟ್ ನಂಬರನ್ನು ಸೆಲೆಕ್ಟ್ ಮಾಡ್ತೇನೆ. ಈ ಪೇಬಿಲ್ ನಂಬರ್ ನಿಮಗೆ ಕಾಣೋದಿಲ್ಲ, ನಂತರದ ಸಮಯದಲ್ಲಿ ಇದು ವ್ಯೂ ಆಗುತ್ತೆ. ನೋಡಿ, ನಾನು ಇಲ್ಲಿ ಸೆಲೆಕ್ಟ್ ಮಾಡಿದ್ದೇನೆ, ಈಗ ಕ್ಲಿಕ್ ಮಾಡುತ್ತಿದ್ದೇನೆ. ನೋಡಿ, ನಾನು View Draft Pay Bill ಅಂತ ಕೊಟ್ಟ ತಕ್ಷಣ ನಮ್ಮ ಡ್ರಾಫ್ಟ್ ಪೇಬಿಲ್ ಜನರೇಟ್ ಆಗಿದೆ. ನೋಡಿ, ಅದರಲ್ಲಿ ಜನರೇಟ್ ಆಗಿರೋ ವ್ಯೂ ಡ್ರಾಫ್ಟ್ ಪೇಬಿಲಲ್ಲಿ ಇದೀವಿ ನಾವು. ಆ ವ್ಯೂ ಡ್ರಾಫ್ಟ್ ಪೇಬಿಲಲ್ಲಿ ಆಪ್ಷನನ್ನು ಕೊಡ್ತಾ ಇದ್ದೀನಿ. ಮತ್ತೊಂದು ಎಸ್ಟಾಬ್ಲಿಷ್ಮೆಂಟನ್ನು ಮತ್ತೆ ಸೆಲೆಕ್ಟ್ ಮಾಡಿ View Draft Pay Bill ಕೊಡ್ತಾನೆ. ಅದು ಕಂಪ್ಲೀಟ್ ಆದ ತಕ್ಷಣ ಕಂಪ್ಲೀಟ್ ಎನ್ನುವ ಆಪ್ಷನ್ ಇದೆಯಲ್ಲ, ಆ ಕಾಲಮ್ನಲ್ಲಿ ಕಂಪ್ಲೀಟ್ ಆಗಿರುವ ಸಮಯ ಎಲ್ಲವನ್ನು ತೋರಿಸುತ್ತೆ. ತದನಂತರ ಅದರ ಪಕ್ಕದಲ್ಲೇ ಡೌನ್ಲೋಡ್ ಎನ್ನುವ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ನೀವು ವ್ಯೂ ಡ್ರಾಫ್ಟ್ ಪೇಬಿಲ್ನ ವ್ಯೂ ಮಾಡಬಹುದು. ನೀವು ಈ ರೀತಿ View Draft Pay Bill ಎನ್ನುವ ಆಪ್ಷನನ್ನು ಬಳಸಿಕೊಂಡು ಡ್ರಾಫ್ಟ್ ಪೇಬಿಲ್ಲನ್ನು ಚೆಕ್ ಮಾಡಬಹುದು. ನೀವು ಈವರೆಗೂ ಈ ಹಿಂದಿನ video how to generate draft pay bill ಎನ್ನುವ ಆಪ್ಷನನ್ನು ಬಳಸಿಕೊಂಡು ಪೇಬಿಲ್ಲನ್ನು ಜನರೇಟ್ ಮಾಡುವ ವಿಧಾನ ನೋಡಿಲ್ಲವಾದರೆ ಈ ಕೂಡಲೇ ಈ ಹಿಂದಿನ ವಿಡಿಯೋವನ್ನು ಸಹ ನೋಡಿ.